ಅನ್ಮೇಶ್ ಅವರೇ, ಈಗ ದೇವರಾಜ್ ಅರಸ್ ಅವರ ರೆಕಾರ್ಡ್ನ ಮುರಿಬೇಕು, ನಾನು ಜನವರಿ 6ನೇ ತಾರೀಕುವರೆಗೂ ಮುಂದುವರಿತೀನಿ, ಆಮೇಲೆ ಬೇಕಾದ್ರೆ ನಾನು ಬದಲಾವಣೆ ಮಾಡೋದಕ್ಕೆ ನನಗೆ ಹೇಳಿದ್ರೆ ನಾನು ಆಗ್ತೀನಿ ಅಂತ ಏನೋ ಹೇಳಬಹುದು ಅಂತ ನಿರೀಕ್ಷೆ ಇದೆ.
ಹೌದು ಮೇಡಮ್.
ಆಗ್ಲಾದ್ರೂ ಒಪ್ಕೋತೀರಾ? ಅವ್ರ ಮನ್ಸು ಮಾಡಿ ಹೇಳಿದ್ರೆ, ಅವ್ರಾಗ ಅವ್ರು ಹೇಳಿದ್ರೆ?
ಹೌದು ಮೇಡಮ್. ಮೇಡಮ್ ಕೇಳ್ರಿ, ಮೇಡಮ್ ಕೇಳ್ರಿ, ಅವತ್ತಿನ ದಿನಮಾನದಲ್ಲಿ ದೇವರಾಜ ಅರಸರು ಹೈಯೆಸ್ಟ್ ಮುಖ್ಯಮಂತ್ರಿ ಆದವರು 7 ವರ್ಷ 279 ದಿನ ಆಗಿದ್ದಾರೆ ಮೇಡಮ್ ಅವರೇ.
ಹ್ಮ್
ಸಿದ್ದರಾಮಯ್ಯ ಅವರು 7 ವರ್ಷ 189 ದಿನಗಳು ಆಗಿದ್ದಾರೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಅಲ್ರಿ, ಮುಂದೊಂದ್ ದಿನ ಹೈಕಮಾಂಡ್ ಹೇಳಿದ್ರೆ ಇಳೀರಿ ಅಂತಂದ್ರೆ ನಾನು ಇಳಿತೀನಿ ಅಂದ್ರೆ ತಮ್ಗೇನು ಅಭ್ಯಂತರ ಇಲ್ಲಲ್ರಿ? ಅವ್ರದ್ದು ಆಡಿಯೋ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನ್ಸುತ್ತೆ.
ರಾಜ್ಯದ ಜನತೆ ಕೂಡ ಅಭಿಪ್ರಾಯ ಇದೆ ಮೇಡಮ್ ಅವರೇ.
ಹೇಳ್ರಿ ಹೇಳ್ರಿ ಸರ್, ಹೇಳಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಹಲೋ, ಜನತೆ ಅಭಿಪ್ರಾಯ ಇದೆ ಮೇಡಮ್ ಅವರೇ.
ಯಾರ?
ಇವತ್ತು ಒಳ್ಳೆ ಆಡಳಿತನೂ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಹ್ಮ್
ಇವತ್ತು ಏನು ಹೇಳಿದ್ರಿ, ನಮ್ಮ ದಲಿತ ಸಮಾಜದವರಿಗೆ ಏನು ಕೊಟ್ಟಿಲ್ಲ ಅಂತೇಳಿ.
ಹ್ಮ್
ಇವತ್ತು ನಮ್ಮ ದಲಿತ ಸಮಾಜದವರಿಗೆ ಮೇಡಮ್ ಅವರೇ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೆಪಿಸಿ ಅಧ್ಯಕ್ಷರನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಇವತ್ತು ಬಿಜೆಪಿಯಲ್ಲಿ ಏನ್ ಮಾಡಿದ್ದಾರೆ ಮೇಡಮ್ ಅವರೇ?
ರಾಷ್ಟ್ರದ ಉನ್ನತ ಹುದ್ದೆ ರಾಷ್ಟ್ರಪತಿನೇ ಮಾಡಿದ್ರು ಸರ್ ನಿಮಗೆ.
ತಡ್ರಿ ಸರ್, ತಡ್ರಿ ತಡ್ರಿ, ಇದೆಲ್ಲ ಭಾಷಣ ಬೇಡ. ಒಂದು ಒಳ ಮೀಸಲಾತಿದ್ದು ಬಗೆಹರಿಸುವಂತ ಯೋಗ್ಯತೆ ಈಗಿನ ನಾಯಕರುಗಳಿಗಿಲ್ಲ. ನೋಡಿ ತೆಲಂಗಾಣದಲ್ಲಿ ಏನಾಗಿದೆ ಅಂತ, ಅದು ಬದ್ಧತೆ ಅಂತಂದ್ರೆ ಈಗ ನಾಯಕತ್ವ ಬದಲಾವಣೆ ಮಾಡ್ತಾರೆ ಅಂದಾಗ ಬನ್ನಿ ಪರಮೇಶ್ವರ್ ಅವರೇ, ಬನ್ನಿ ಮಾದೇವಪ್ಪನವ್ರೆ, ಕುತ್ಕೊಂಡು ಒಳ ಮೀಸಲಾತಿ ಸಭೆ ಮಾಡೋಣ, ಅಲ್ಲಿ ಕೋರ್ಟ್ಗೆ ಹೋಗ್ಬಿಟ್ಟು ನಾವು ವಾದ ಮಾಡೋಣ ಅಂತ ಅನ್ನೋದಲ್ಲ.
ಹೇಳ್ತಾರೆ ಖರ್ಗೆ ಅವರು ಹೈಕಮಾಂಡ್ ಆಗಿ ತೀರ್ಮಾನ.
ಬದ್ಧತೆ ಪ್ರದರ್ಶನ ಮಾಡಬೇಕು. ಜಾತಿ ಗಣತಿ ಮಾಡಿ ಯಾರನ್ನ ಉದ್ಧಾರ ಯಾರನ್ನ ಕಲ್ಯಾಣ ಮಾಡಿದ್ರೆ ಇನ್ನೂ ಮಟ್ಟ ಇನ್ನೂ ಜಾತಿ ಗಣತಿದ್ ಏನಾಗೈತೆ ಅಂತ ಗೊತ್ತಿಲ್ಲ. ಅಷ್ಟ್ರಲ್ಲಿ ಇವ್ರದ್ದು ಕಚ್ಚಾಟ ಶುರುವಾಯ್ತು.
ಮೇಡಮ್, ಜಾತಿ ಗಣಿತ ವರ್ಗೀಕರಿಸಿ ಅಂತ ಇದಾರೆ ಮೇಡಮ್ ಅವರೇ.
ಇದೆಲ್ಲ ಬ್ಯಾಡ್ ಬಿಡ್ರಿ ಸರ್. ಈಗ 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 ಅದಲ್ಲ ವಿಷಯ.
ಇವತ್ತು
ಈಗ ಅವ್ರಾಗಿ ಅವರೇ ಹೈಕಮಾಂಡ್ ಹೇಳಿ
ಕೇಳ್ರಿ ಮೇಡಮ್, ಇವತ್ತು ಜಾತಿ ಗಣಿತ ಯಾರು ಮಾಡಕ್ ಇದ್ದಿಲ್ಲ ಮೇಡಮ್ ಅವರೇ. ಅದ್ರ ಏಕೈಕ ಮುಖ್ಯಮಂತ್ರಿ.
ಬರೀ ಭಾಷಣ ಹೊಡ್ಯಕ್ ಆಯ್ತು ಬಿಡ್ರಿ ಸರ್. ಇದು ಏಕೈಕ ಮುಖ್ಯಮಂತ್ರಿ, ಅದು ಮಾಡಕ್ ಸಾಧ್ಯ ಇದ್ರೆ ಇವ್ರೊಬ್ರೆ ಇವ್ರೊಬ್ರೆ ಅಂದ್ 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 ಅವ್ರು ಹೋಗೋ, I mean ಅಧಿಕಾರದಿಂದ ಕೆಳಗಿಳಿಯೋ ಕಾಲನೇ ಹತ್ರ ಬಂತು, ಏನೂ ಮಾಡಕ್ಕಾಗಿಲ್ಲ ಅವ್ರಿಗೆ.
10 ವರ್ಷ ಆಯ್ತು.
ಬಿಡ್ರಿ, ಈಗ ಮುಂದಕ್ಕೆ ಹೋಗೋಣ, ಈಗ ಮುಂದಕ್ಕೆ ಹೋಗೋಣ. ಬಟ್ ಡೆಫಿನೆಟ್ಲಿ ಈ ಪ್ರದೀಪ್ ಅವರೇ, ಈ ಲೆವೆಲ್ಗೆ ಒಕ್ಕಲಿಗ ಸಮುದಾಯ ಹೊರಗಡೆ ಬಂದು ಸ್ವಾಮೀಜಿಗಳ ಆದಿಯಾಗಿ dk shivakumar ಅವರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಕ್ಕಲಿಗ ಸ್ಟ್ರಾಂಗ್ ಬೇಸ್ ಹೊಂದಿರುವಂತಹ JDS ಇದನ್ನ ಯಾವ ರೀತಿ ನೋಡ್ತಾ ಇದೆ ಅಂತ?
ಅಲ್ಲ, ಅವರು ಒಂದು ಎಮೋಷ್ನಲ್ ಕಾರ್ಡ್ನ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದರು.
ಹ್ಮ್
ಒಂದು ಪೆನ್ನು ಪೇಪರ್ ಕೊಡಿ ಅನ್ನೋ ಒಂದು ಅಪೀಲನ್ನು ಕೂಡ ಮಾಡಿಕೊಂಡಿದ್ರು.
ಹ್ಮ್ ಹ್ಮ್
ಅದಕ್ಕೆ ಒಕ್ಕಲಿಗ ಸಮುದಾಯದ ಒಂದಷ್ಟು ಮತಗಳು ಅವ್ರಿಗೆ ವರ್ಗಾವಣೆ ಆಗಿತ್ತು, ಸಹಾಯನೂ ಕೂಡ ಆಗಿತ್ತು.
ಹ್ಮ್
ಆದರೆ ಈಗ ಏನು ಒಕ್ಕಲಿಗರ ಸಂಘ ಮತ್ತು ಮಠಾಧೀಶರು ಮತ್ತು ಬೇರೆ ಬೇರೆಯವರು ಏನು ಮಾತಾಡ್ತಿದ್ದಾರೆ, ಅದರ ಹಿಂದೆ dk shivakumar ಅವರ ಪಾತ್ರ ಇದೆ, ಅದರಲ್ಲಿ ಡೌಟೇ ಬೇಡ. ಅವರ ಪಾತ್ರದ ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದ್ರ ಮೇಲೆ ಇವರು ಆಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಕುಮಾರಸ್ವಾಮಿ ಅವ್ರಿಗೂ ಒಕ್ಕಲಿಗರ ಸಂಘಕ್ಕೂ ಅಲ್ಲ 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 ಅಲ್ಲ,
ಯಾಗೆ ಸಿದ್ದರಾಮಯ್ಯನವರು ಅಹಿಂದ ನಾಯಕರನ್ನ ಇಟ್ಕೊಂಡು
I thought dk shivakumar ಅವ್ರಿಗಿಂತ ಒಕ್ಕಲಿಗ ಸಮುದಾಯದಲ್ಲಿ ಮತ್ತು ಸಂಘಗಳಲ್ಲಿ ಮೋರ್ ಪವರ್ಫುಲ್ ಕುಮಾರಸ್ವಾಮಿ ಅವರು ಅಂತ ನಾನು ಅನ್ಕೊಂಡಿದ್ದೆ. ಅದು ಚೇಂಜ್ ಉಲ್ಟಾ ಆಗಿದ್ಯಾ ಈಗ ಅದು?
ಇಲ್ಲ ಇಲ್ಲ, ನಾನು ಅದ್ರ
ಇಲ್ಲ, ಅದು ಒಪ್ಕೊಂಡಂಗೇನೆ ಅಣ್ಣಾರು.
ನೀವೇ ಅಲ್ಲ ರೀ, ಅವ್ರ ಪ್ರಶ್ನೆಗೂ ನೀವೇ ಉತ್ತರ ಕೊಡ್ತೀರಾ?
ಆಯ್ತಿರಪ್ಪ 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 ಆಯ್ತಿರಪ್ಪ. ನೋಡಿ, ಒಕ್ಕಲಿಗರ ಪ್ರಸ್ಥಾಪಿತ ನಾಯಕರು ದೇವೇಗೌಡರ ಬಗ್ಗೆ ಡೌಟೇ ಬೇಡ, ನಿಮಗೆ ಯಾರನ್ನ ಕೇಳಿದ್ರು ಅದು ಗೊತ್ತೇ ಆಗಿದೆ. ಆದರೆ ಇಲ್ಲಿರ್ತಕ್ಕಂಥದ್ದು ಅವರಿಗೆ ಬೇಕಾದಂಥ ಕೆಲವೊಂದು ಆಡಳಿತ ಮಂಡಳಿ ಚೇಂಜ್ ಆಗಿರೋದ್ರಿಂದ ಕೆಲವೊಂದು ಅವ್ರಿಗೆ ಬೇಕಾದವ್ರನ್ನ ಇಟ್ಕೊಂಡು ಅವರು ಮ್ಯಾನುಪ್ಲೇಟ್ ಮಾಡಿ ಈ ಸ್ಟೇಟ್ಮೆಂಟನ್ನು ಕೊಡಿಸ್ತಾ ಇದ್ದಾರೆ.
ಅಲ್ಲ ಅಲ್ಲ, ಅದೆಲ್ಲ ಬೇಡ ಸರ್, ಅದೆಲ್ಲ ಬೇಡ. ಈಗ ಮ್ಯಾನಿಪ್ಯುಲೇಷನ್ ಅದೆಲ್ಲ ಅಲ್ಲ. ಒಕ್ಕಲಿಗರ ಸಂಘ ಇರೋದೇ ಒಕ್ಕಲಿಗರ ಹಿತಕ್ಕಾಗಿ, ಅವರ ಕಲ್ಯಾಣಕ್ಕಾಗಿ.
ಖಂಡಿತ.
ಹೌದಲ್ಲ ಸರ್? ಅದ್ರಲ್ಲಿ ಕುಮಾರಸ್ವಾಮಿ ಅವರು ಬರ್ತಾರೆ, dk shivakumar ಅವರು ಬರ್ತಾರೆ, ನೀವು ಬರ್ತೀರಾ, ಯದುಕುಮಾರ್ ಗೌಡ್ರು ಬರ್ತಾರೆ.
ಆದರೆ ಕರೆಕ್ಟು.
ಸೊ ಇಂತಹ ಸಂದರ್ಭದಲ್ಲಿ when it comes to power they forget parties.
ನೋಡಿ, ಒಂದು ಮಾತು ಹೇಳ್ತೀನಿ ನಿಮಗೆ, ಒಕ್ಕಲಿಗರ ಸಂಘದಲ್ಲಿ ಆಯ್ಕೆ ಆಗಿರತಕ್ಕಂಥ ಡೈರೆಕ್ಟರ್ಗಳಿದ್ದಾರೆ, ಅವರು ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಹಿನ್ನೆಲೆಯುಳ್ಳವರು ಇದ್ದಾರೆ. ಅಲ್ಲಿ JDSನವರು ಇದ್ದಾರೆ, BJPರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನವ್ರನ್ನ ಇಟ್ಕೊಂಡು dk shivakumar ಒಂದಷ್ಟು ಸ್ಟೇಟ್ಮೆಂಟನ್ನು ಕೊಡಿಸಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ ತೊಂದರೆ ಆದಾಗ್ಲೂ ಧ್ವನಿ ಎತ್ತಿದೆ, dk shivakumar ಅವರಿಗೆ ತೊಂದರೆ ಆದಾಗೂ ಧ್ವನಿ ಎತ್ತಿದೆ.
ಖಂಡಿತ ಖಂಡಿತ ತಪ್ಪೇನಿದೆ, ತಪ್ಪೇನಿದೆ, ಅದ್ರ ಕೆಲಸನೇ ಅದ್ರದ್ದು.
ಅದನ್ನ ನೀವು ಮ್ಯಾನಿಪ್ಯುಲೇಷನ್ ಅಂತಂದ್ರೆ ಅದು ಒಂದ್ ಸ್ವಲ್ಪ ಹಾರ್ಶ್ ಆಗುತ್ತೆ, ಹಾರ್ಶ್ ಆಗುತ್ತೆ.
ಆದರೆ ಇದರಲ್ಲಿ ಅಲ್ಲ, ನಾನು ಆರ್ಸ್ ಆಗೋದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಸ್ಟೇಟ್ಮೆಂಟನ್ನು ಕೊಡಿಸೋದ್ರ ಹಿಂದೆ ಅವ್ರ ಕೈವಾಡ ಇದೆ ಅಂತ ಹೇಳಿದ್ದೀನಿ ನಾನು.
ಹಾ ಹಾ
ತಪ್ಪು ಅಂತ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ಹಾ ಹಾ ಅವ್ರೇನ್ ಚಿಕ್ಕ ಮಕ್ಳು
ಅವ್ರ ಕೈವಾಡ ಇದೆ, ಅವರ ತಂತ್ರ ಇದೆ, ತಂತ್ರಗಾರಿಕೆ ಇದೆ. ಯಾಕೆ ಅಂದ್ರೆ ಕೇಳಿ ಹೇಳ್ತೀನಿ, ಯಾಕೆ ಅಂತ ಹೇಳ್ತೀನಿ ಅಲ್ಲ, ಯಾಕೆ ಅಂತ ಹೇಳ್ತೀನಿ.
ಅಲ್ಲ, ತಂತ್ರಗಾರಿಕೆ ಅನ್ನೋ ಪದ ಬೆಟರ್ ಅನ್ಸುತ್ತೆ. ಹಾ
ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಏನು ತಂತ್ರಗಾರಿಕೆ ಮಾಡ್ತಾ ಇದ್ದಾರೋ, ಯಾರನ್ನ ಇಟ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೋ ಅದಕ್ಕೆ ಪೂರಕವಾಗಿ dk shivakumar ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್
ಅದಕ್ಕೆ ಒಕ್ಕಲಿಗರ ಸಂಘವನ್ನು ಕೂಡ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಈಗ ಇವತ್ತು ಇದು ವಿಜೇಂದ್ರ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯದುಕುಮಾರ್ ಗೌಡ್ರೆ, ಇಷ್ಟ್ಯಾಕ್ ಕಚ್ಚಾಡ್ತೀರಿ ವಿಧಾನಸಭೆ ವಿಸರ್ಜನೆ ಮಾಡಿ ಅಂತ.
ಕುಮಾರಸ್ವಾಮಿ ಪರ್
ನೀವು ಬಿಜೆಪಿ ಅವ್ರು ಇದನ್ನೇ ಕಾಯ್ತಿರ್ತೀರಲ್ರಿ ಸರ್, ಹೆಂಗ್ ವಿಸರ್ಜನೆ ಮಾಡಬೇಕು, ಹೆಂಗ್ ಆಪರೇಷನ್ ಮಾಡಬೇಕು,
ನಿರಾಸೆ ಆಯ್ತದ
ನಾವೆಲ್ಲ ಹೇಳಿದ್ ಮೇಡಮ್, ಅವರು ಬಿಜೆಪಿ ಹೇಳೋದಕ್ಕೆ ರಾಜಣ್ಣವರು ಹೇಳಿದಾರಲ್ಲ.
ಹೆಂಗ್ ಕೆಳಗಿಳಿಸಬೇಕು, ಹೆಂಗ್ ನಾವು ಅದರಿಂದ.
ಮೇಡಮ್, ಇದು ಮೂಲ ಬಂದಿದಂತದ್ದು KN Rajanna ಅವರಿಂದಲ್ಲ ಮೇಡಮ್. ಅಲ್ಲಿ ಪಾಪ ನನ್ಗೆ ಅವ್ರು ಜ್ಞಾಪಿಸ್ಬೇಕಾಗತ್ತೆ.
ನನ್ಗೇನೋ ರಾಜಣ್ಣ ಅವ್ರ ಸ್ಟೇಟ್ಮೆಂಟ್ ನೋಡ್ತಾ ಇದ್ರೆ ನಿಮ್ ಜೊತೆ ಏನಾದ್ರೂ ಫಿಕ್ಸಿಂಗ್ ಇದೆಯಾ ಅಂತ. ಅವ್ರು ಮಾತಾಡಿದ್ದೇ ನೀವು ಮಾತಾಡ್ತೀರಾ, ಅವ್ರ ಲೈನ್ ಅಲ್ಲೇ ವಿಜೇಂದ್ರ ಮಾತಾಡ್ತಾರೆ, ಅವರ ಸ್ಟೇಟ್ಮೆಂಟ್ ಗಳಿಗೆ ಪೂರಕವಾಗಿ ವಿಜೇಂದ್ರ ಮಾತಾಡ್ತಾ ಇರ್ತಾರೆ.
ಇಲ್ಲ, ಜನ ಏನ್ ಹೇಳ್ತಾರೆ ಮೇಡಮ್, ಇಲ್ಲಿ ಒಂದ್ ನಿಮಿಷ. ಆದ್ರೆ ಜನ ಇನ್ನೊಂದ್ ತರ ಮಾತಾಡ್ತಾರೆ ಮೇಡಮ್.
ಆ
ಹನಿ ಟ್ರ್ಯಾಪ್ ಮಾಡಿದವರು, ಮಾಗ್ದವ್ರು, ಸದನದಲ್ಲಿ ಹೇಳ್ದವ್ರು ಪಾಪ ಇವಾಗ ಯಾರು ಮುಖ್ಯಮಂತ್ರಿ ಆಗಿ ಕೊಡ್ತಾ ಇದಾರೆ ಅವ್ರನ್ನ ಪೊಲಿಟಿಕಲ್ ಟ್ರ್ಯಾಪ್ ಅಲ್ಲಿ ಸಿಕ್ಸ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಆ
It's honey trap versus the political trap.
ಇಲ್ಲ, ಪೊಲಿಟಿಕಲ್ ಟ್ರ್ಯಾಪ್ ನೀವು ಅದ್ರಲ್ಲಿ ಭಾರಿ, ಫೇಮಸ್ ನೀವು.
ಅಲ್ಲ.
ಪೊಲಿಟಿಕಲ್ ಟ್ರ್ಯಾಪ್ ಮತ್ತೆ ನನ್ಗೆ ಗೊತ್ತಿಲ್ಲ honey trap, but political trap BJP ತುಂಬಾ ಚೆನ್ನಾಗಿ ಮಾತಾಡುತ್ತೆ.
ಇರಿ ಸರ್, ನೀವು ಕೇಳ್ಕೊಳ್ಳಿ. ಸದನದಲ್ಲಿ ಹೇಳಿದ್ದು
ಬಟ್ ನನ್ಗೆ ಆಶ್ಚರ್ಯ ಆಗ್ತಾ ಇರೋದು, ಇವತ್ತು ರಾಜಣ್ಣ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಮರುದಿನ ವಿಜಯೇಂದ್ರ ಅವರು ಅದೇ ಲೈನ್ ಅಲ್ಲೇ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ.
ಅದೇ ಲೈನ್ ಅಲ್ಲ ಮೇಡಮ್, ನಾವ್ ಹೇಳ್ತಾ ಇರೋಂಥದ್ದು ಮುಂದೆ ಬೆಳಗಾಂ ಸದನ ಬರ್ತಾ ಐತೆ, ಉತ್ತರ ಕರ್ನಾಟಕದಲ್ಲಿ ನಡೀತಾ ಐತೆ, ಆ ಸಮಸ್ಯೆಗಳ ಬಗ್ಗೆ ಪ್ರಿಪೇರ್ ಆಗಿ ಬನ್ನಿ. ಈ ತರ ಕಚ್ಚಾಡ್ಕೊಂಡ್ ಬಂದ್ರೆ, ಪ್ರಿಪೇರ್ ಆಗಿಲ್ದೇ ಇದ್ರೆ ರಾಜ್ಯದ ಜನಕ್ಕೆ ಏನು ಉತ್ತರ ಕೊಡ್ತೀರಾ? ಈ ಕಿತ್ತಾಟ ನಿಲ್ಸಿ ಅಂತ ಹೇಳ್ತಾ ಇರುವಂತದ್ದು ಮೇಡಮ್. ಈ ಸರ್ಕಾರದೇನು ಉಚಿತ, ಖಚಿತ, ನಿಶ್ಚಿತ. ಇಲ್ಲಿ ಆ ಸದನಕ್ಕೆ ಬರಬೇಕಾದಾಗ ಯಾವ್ದು ಉಚಿತ ಇಲ್ಲ, ಯಾವ್ದು ಉಚಿತ ಇಲ್ಲ, ನಿಶ್ಚಿತನೂ ಇಲ್ಲ.
ರೀ ನಮ್ದು ರೀ ಅದು, ನಮ್ದು ಖಚಿತ ನಿಶ್ಚಿತ ನಮ್ದು.
ಇವಾಗ ಮುಖ್ಯಮಂತ್ರಿಗಳ ಪದವಿನೇ ನಿಶ್ಚಿತ ಇಲ್ವಲ್ಲ, ಅವ್ರು ಕೊಡಲ್ಲ, ಬಿಡಲ್ಲ, ಯಾರನ್ನ ಕೇಳೋದು?
ಒಂದ್ ನಿಮಿಷ, ನನಗೂ ಹಂಗೆ ಅನ್ಸುತ್ತೆ ಸರ್, ಒಂಥರ ಅಸ್ಥಿರತೆಯಿಂದ ಕೂಡಿರುವಂತಹ ಕುರ್ಚಿ,
ಈಗ
ಸದನ ಹೆಂಗ್ ಎದುರಿಸ್ತಾರೆ ಮೇಡಮ್?
ಆಹಾ ಸದನ ಅಲ್ಲ, ಅಸ್ಥಿರತೆಯಿಂದ ಕೂಡಿರುವಂತಹ ಕುರ್ಚಿ ಮೇಲೆ ಕೂತ್ಕೊಂಡು ಒಬ್ಬ ಶಾಸಕಾಂಗ ಪಕ್ಷದ ನಾಯಕ ಹೇಗ್ ಮಾತಾಡಕ್ಕೆ ಸಾಧ್ಯ ಸದನದಲ್ಲಿ? ನನಗೆ ಅದ್ರ ಬಗ್ಗೆ ಒಂದು, ಯಾಕೆಂದ್ರೆ ಅವ್ರಿಗೆ ಶಕ್ತಿ ತುಂಬಬೇಕು. ಅದು dk shivakumar ಆಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಅವ್ರ ಸದನದಲ್ಲಿ ಒಂದು ಆಡಳಿತ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕನಾಗಿ ವಿರೋಧ ಪಕ್ಷದ ಬಾಣಗಳನ್ನ ಎದುರಿಸಬೇಕಂದ್ರೆ ಅವರು ಸುಸ್ಥಿರವಾಗಿರ್ಬೇಕು. ಆ ಸುಸ್ಥಿರತೆ ಯಾವಾಗ ಬರುತ್ತೆ ಅಂದ್ರೆ ಹೈಕಮಾಂಡ್ ಇವರಿಗೆ ಪವರ್ಫುಲ್ ಇಂಜೆಕ್ಷನ್ ಕೊಟ್ಟಾಗ. ಆ ಇಂಜೆಕ್ಷನ್ ಇನ್ನೂ ರೆಡಿನೇ ಆಗಿಲ್ಲ. Thank you very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ.
ಆಗ್ತದೆ, ವೆರಿ ಶಾರ್ಟ್ಲಿನೇ ಆಗ್ತದೆ ಮೇಡಮ್.
ಒಂದಂತೂ ಸತ್ಯ, dk shivakumar ಅವರು ಮತ್ತು ಸಿದ್ದರಾಮಯ್ಯನವರು ಈಗ ಡಿಜಿಟಲ್ ವರ್ಲ್ಡ್ ವಾರ್ ಶುರು ಮಾಡಿದ್ದಾರೆ. ಅದು ನಾಳೆ ದಿನಗಳಲ್ಲಿ ಸ್ಟೇಟ್ಮೆಂಟ್ ವಾರ್ ಆದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಮೋಸ್ಟ್ಲಿ ಇವ್ರಿಗೂ ಸಾಕಾಗಿ ಹೋಗಿದೆ. ಇಷ್ಟೆಲ್ಲ ಆದ್ರೂ ಹೈಕಮಾಂಡ್ ಏನು ಮಾಡ್ತಾ ಇಲ್ಲ, ಕೊನೆಗೆ ನಾವೇ ಒಂದು ಬಿಡೋಣ ಬಾಣ ಅಂತ ಎಕ್ಸಲ್ಲಿ ಬಿಟ್ಟಿದ್ದಾರೆ ಇಬ್ರು. ಈಗಲಾದ್ರೂ ಎಚ್ಚೆತ್ಕೊಂಡು ಏನಾದ್ರೂ ಮಾಡ್ತಾರಾ ಅಂತ ಎಚ್ಚೆತ್ಕೊಳ್ತಾರ? ಪ್ರತಿ ದಿನ ಈ ರಾ ಡಿಬೇಟ್ ಅನ್ನ ಅದನ್ನೇ ಹೇಳಿ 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 ನನಗೂ ಸಾಕಾಗುತ್ತೆ. ಎಚ್ಚೆತ್ಕೊಳ್ತಾರ? ಎಚ್ಚೆತ್ಕೊಳ್ತಾರ? ಹೈಕಮಾಂಡ್ ಎಲ್ಲಿದೆ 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 ಗೊತ್ತಿಲ್ಲ. ಇದು ಈ ದಿನದ ರಾ ಡಿಬೇಟ್, Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.